ಈಗ ನಾನು ತಮ್ಮಲ್ಲಿ, ಯಾಕೆಂದರೆ ಅನ್ನದಾತರಿದ್ದಾರೆ, ಅಭಿಮಾನದಿಂದ ಇವತ್ತು ಹೇಳ್ತಾ ಇದ್ದಾರೆ, ಭಾಳ ಗೌರವದಿಂದ ನಡ್ಕೊಳ್ಬೇಕಾಗ್ತದೆ. ಯಾಕೆಂದರೆ ಈ ಮನೆಗೆ ರಾಜ್ಯದಲ್ಲಿರ್ತಕ್ಕಂಥ ಜನರು ಎಷ್ಟು ಪ್ರೀತಿ ಕೊಡ್ತಾರೆ, ಈ ಮನೆಯ ಗೌರವ ಏನು ಅಂಥೇಳಿ ನನಗೆ ಗೊತ್ತಿರೋದ್ರಿಂದ ಈ ಸತಿ ಗೀತಕ್ಕವ್ರನ್ನ ಚುನಾವಣೆಗೆ ನಮ್ಮ ಪಕ್ಷದಿಂದ ನಿಲ್ಲಿಸ್ತಾ ಇರೋದು ಬರೀ ಗೆಲ್ಲಕ್ಕೆ ಮಾತ್ರನೇ ಹೊರತು ಯಾವುದೇ ಕಾರಣಕ್ಕೂ ಸೋಲೋದಕ್ಕಂತೂ ಅಲ್ಲೇ ಅಲ್ಲ. ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ಯಾಕೆಂದರೆ ನಿಮ್ಮೆಲ್ಲರ ಮನಸ್ಸಲ್ಲಿದೆ ನಾವು ಗೆಲ್ಲೇಬೇಕು ಗೆಲ್ಲೇಬೇಕು, ಅದನ್ನು ನಾನು ಕ್ಲೀನಾಗಿ. ಆಮೇಲೆ ಗೀತಾ shivarajkumar ಅವರು shivamogga ಧ್ವನಿಯಾಗಿ ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ, ಅದನ್ನು ನೀವು ಬರೆದಿಟ್ಕೊಳ್ಳಿ. ಅದನ್ನು ಯಾವುದೇ ಕಾರಣಕ್ಕೂ ಈ ಸತಿ ಯಾರು ಏನೇ ಬಂದು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರೂ ಅವರ ಗೆಲುವನ್ನು ನಿಲ್ಸೋದಕ್ಕಾಗೋದಿಲ್ಲ. ನಾವು ಅವ್ರನ್ನ ಗೆಲ್ಸ್ಕೊಂಬರ್ತಕ್ಕಂಥ ಜವಾಬ್ದಾರಿಯನ್ನು. ಮತ್ತು ಗೆದ್ದ ಮೇಲೆ ಅವರೇ ಆ ಕ್ಷೇತ್ರವನ್ನು ನೋಡ್ತಾರೆ ಹೊರತು ನಾನು ಮೀಡಿಯೇಟ್ರ್ ಅಲ್ಲ. ನಿನ್ನೆ ಭಾಷಣ ಮಾಡಿ ಬಂದಿದ್ದೀನಿ ನಮ್ಮ ನಮ್ಮ ಲೀಡರ್ಸಿಗೆ. ಯಾಕೆ ಅಂತ ಹೇಳಿದರೆ, ಮಾನ್ಯ ಸುರ್ಜೇವಾಲ ಅವರು ಲಾಸ್ಟ್ ಟೈಮು shivarajkumar ಅವರು ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಹೋದ ಚುನಾವಣೆಯಲ್ಲಿ ಅವರು ನನಗೆ ಚುನಾವಣೆಗೆ ಪ್ರಚಾರಕ್ಕೆ ಬಂದಿದ್ದು. ಹೋದ ಸತಿ ನನಗೆ ಗೊತ್ತಿರಲಿಲ್ಲ, ನಾನು ಮನೆ ಒಳಗೆ ಬಂದಿದ್ದೆ, ಅವ್ರು ಹೊರಗಡೆ ಮಾಧ್ಯಮಕ್ಕೆ ಹೇಳಿ ಬಂದುಬಿಟ್ರು, ಇಲ್ಲ ಈ ಸತಿ ಮಧುಗೆ ಮತ್ತು ಭೀಮಣ್ಣ ನಮ್ಮ ತಾಯಿ ತಮ್ಮ ಅವರಿಬ್ರಿಗೂ ನಾನು ಚುನಾವಣೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ರು. ನಾನು ಹೇಳಿರಲಿಲ್ಲ, ಯಾಕೆಂದರೆ ನಾನು ಶಿವಣ್ಣ ಅವ್ರಿಗೆ ಹೇಳಿದ್ದೆ, ಯಾಕೆಂದರೆ ಅವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವರ ಅಭಿಮಾನಿಗಳಿದ್ದಾರೆ. ಬಿ ಜೆ ಪಿಯವರು ಇರ್ತಾರೆ, ಜೆ ಡಿ ಎಸ್ ಅವರು ಇರ್ತಾರೆ, congress ಅವರು. ಯಾಕೆಂದರೆ ಅದನ್ನ ನಾವು ಮಿಸ್ಯೂಸ್ ಮಾಡಬಾರ್ದು, ಅದು ನನಗೆ ವೈಯಕ್ತಿಕವಾಗಿ ಆಗಲ್ಲ. ಆದರೆ ಶಿವಣ್ಣವ್ರು ಆಗಲೇ ಅಲ್ಲಿ ಹೇಳಿ ಬಂದುಬಿಟ್ಟಿದ್ರು. ನಾನು ಅಂದ್ಕೊಂಡೆ ಅತ್ಲಾಗ ಅವರೇ ಹೇಳಿರೋದ್ರಿಂದ ನನ್ನ ಪುಣ್ಯ ಭಾಗ್ಯ ಏನೂ ಮಾಡೋಕ್ಕಾಗಲ್ಲ ಅಂತ. ಅದಾದಮೇಲೆ ನನ್ನ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಮಾನ್ಯ ಖಾರ್ಗೆ ಅವ್ರು ಕೇಳಿಕೊಂಡ್ರು. ಖಾರ್ಗೆ ಅವರು ಶಿವಣ್ಣವರೆಲ್ಲ ನಾವೆಲ್ಲ ಅಂಕಲ್ ಅಂತ ಇದ್ವಿ, ಯಾಕೆಂದರೆ ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ಎರಡು ಕಣ್ಣು, ಖಾರ್ಗೆ ಅವರು ಮತ್ತು ಧರ್ಮ್ ಸಿಂಗ್ ಅವರು. ಅದಕ್ಕೆ ಧರ್ಮ್ ಖಾರ್ಗೆ ಅವರು ಅವ್ರಿಗೆ ಕೇಳಿದರು, ಈಗ ಮಧುವ್ರಿಗೆ ಮಾಡ್ತಾ ಇದ್ದೀರಾ, ನೀವೇನಾದ್ರು ಪಕ್ಷಕ್ಕೆ ಮಾಡೋಕ್ಕಾಗತ್ತಾ ಅಂತ. ಇಷ್ಟ ಇರೋರಿಗೆ ನಿಮಗೆ ಮನಸ್ಸಿಗಿರಲ್ಲ, ಯಾಕೆಂದರೆ ಇವರಿಗೆ ಮಾಡಿ ಅಂತ ಹೇಳೋದಕ್ಕಾಗಲ್ಲ ಶಿವಣ್ಣವರಿಗೆಲ್ಲ. ಆಯಿತು ಮಾಡ್ತೀನಿ ಅಂತೇಳಿ ಜನರಲಾಗಿ ಹೇಳಿದರು. ರಾಹುಲ್ ಗಾಂಧಿ ಅವ್ರ ಜೊತೆಗೆ ತೀರ್ಥಹಳ್ಳಿಲಿ ಸ್ಟೇಜು ಶೇರ್ ಮಾಡಿದರು. ಮಾನ್ಯ ಸಿದ್ದರಾಮಯ್ಯವರು ಇಲ್ಲ ಶಿವಣ್ಣ ನನಗೆ ಬಂದು ಕ್ಯಾಂಪೇನ್ ಮಾಡಿ ಅಂದರು. ಅದೇ ರೀತಿ ಸಾಕಷ್ಟು ಜನರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರಲಿ, ಗೋಪಾಲ್ ಕೃಷ್ಣ ಬೇಳೂರವ್ರಿರಲಿ, ಭೀಮಣ್ಣವ್ರು ಇರಲಿ, ಆ ಥರ ಬೇಕಾದಷ್ಟು ಜನರಿಗೆ ಅವರ ಒಂದು ಸಹಕಾರದಿಂದ ಇವತ್ತು ನಾನು ಕೂಡ ನಾನು ಕೂಡ ಗೆದ್ದಿದ್ದೀನಿ ಅಂದರೆ ಶಿವಣ್ಣವ್ರ ಸಹಕಾರದಿಂದ ಅಂತ ಹೇಳಿದರೆ, ನಮ್ಮ ಭಾವ ಅವರು shivarajkumar ಅವರಿಂದ ಅಂತ ಹೇಳಿದರೆ ತಪ್ಪಾಗಲಾರ್ದು. ಆ ಸಂದರ್ಭದಲ್ಲಿ ಗೀತಕ್ಕನು ಬಂದರು, ಅವರು ಕೂಡ ಚುನಾವಣೆಯಲ್ಲಿ ಎಲ್ಲ ಪ್ರಚಾರ ಮಾಡಿ ಎಲ್ಲ ಮಾಡಿದರು. ಆದರೆ ಈ ಸತಿ ಚುನಾವಣೆಗೆ ನಿಲ್ತಾ ಇರೋದು ಅವರು ಜನಪ್ರತಿನಿಧಿಯಾಗಿ. ಬಂಗಾರಪ್ಪಾಜಿಯವರು ಆದಮೇಲೆ shivamogga ಜಿಲ್ಲೆಯಲ್ಲಿ ನಮಗೆ ಒಳ್ಳೆ ಪ್ರತಿನಿಧಿ ಬೇಕಾಗಿತ್ತು.
ಅದಕ್ಕೋಸ್ಕರನೇ ಮಾನ್ಯ ಸುರ್ಜೇವಾಲ ಅವರು ಶಿವಣ್ಣವ್ರ ಮನೆಗೆ ಬಂದು ಒಂದು thanks ಹೇಳೋಕ್ಕೆ, ಯಾಕೆಂದರೆ ನಮ್ಮ ಸರ್ಕಾರ ಬಂದ ಮೇಲೆ ನೀವೆಲ್ಲ ಸಹಕಾರ ಮಾಡಿದ್ರಿ, ತುಂಬ ಪ್ರಚಾರ ಮಾಡಿದ್ರಿ, ಅದಕ್ಕೆ ಧನ್ಯವಾದಗಳು ಅಂಥೇಳಿ ಮಾನ್ಯ ಸುರ್ಜೇವಾಲ ಅವರು ನಮ್ಮ ಉಸ್ತುವಾರಿಗಳು ಬಂದಿದ್ದರು. ಮನೆಗೆ ಬಂದು ಅವರಿಬ್ಬರಿಗೂ thanks ಹೇಳಿ ಮತ್ತು ಅವರಿಗೆ ಮನವಿ ಮಾಡಿದರು. ನಮ್ಮ ಕಡೆಯಿಂದ geetha shivarajkumar ಅವ್ರನ್ನ ನಾನು ನಿಲ್ಲಿಸ್ಬೇಕಂತ ಇದ್ದೀವಿ, ನಮ್ಮ ತೀರ್ಮಾನವೂ ಕೂಡ ಆಗಿದೆ, ದಯವಿಟ್ಟು ನೀವೇನು ಹೇಳ್ತೀರಿ ಮಧುವರಿಗೆ ಹೇಳಿ ಕಳಿಸಿ ಅಂತ ನಾವು ಚರ್ಚೆ ಮಾಡಿದ್ವಿ. ಎಲ್ಲ ಆಯಿತು. ಪಕ್ಷ ಅನೌನ್ಸ್ ಮಾಡಲಿ, ನಾವು ಕೇಳೋದು ಬೇಡ, ಯಾಕೆಂದರೆ ಅನೌನ್ಸ್ ಮಾಡಿದ್ಮೇಲೆ ಆಯಿತು ಅಂತ. ಯಾಕೆಂದರೆ ಗೀತಕ್ಕವರು ಶಿವಣ್ಣವರೇ ಹೇಳ್ತಾರೆ ಏನಂದರೆ, ಫಸ್ಟು ಅವಳು ಬಂಗಾರಪ್ಪ ಅವ್ರ ಮಗ ಮಗಳು, ಅವಳೊಂಥರ ಮಗನೇ ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ನಾನು ಅವಳು ಭಾಳ ಆ ಇದರಲ್ಲೇ ಬಂದಿರೋದು, ನಾವೆಲ್ಲ ಬೆಳೆದಿರೋ ರೀತಿ ನೋಡಿದ್ರೆ ಅವಳು ಒಂಥರ ಆ ರೀತಿಯಲ್ಲೇ. ಸೊ ಬಂಗಾರಪ್ಪ ಅವ್ರ ಮಗಳಿರೋದ್ರಿಂದ ಅವ್ರು ಬಂದು ಕೇಳಿದ್ದಾರೆ, ಈ ಪಕ್ಷದಿಂದ ನಿಲ್ಲಿಸಿದ್ದಾರೆ. ನಾನು ಒಂದು ವಿಶ್ವಾಸವನ್ನು ಪ್ರೊಡ್ಯೂಸರು ಅನ್ನದಾತರಿಗೆ ನಾನು ವಿಶ್ವಾಸ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಏನು ರಾಜಕಾರಣದೊಳಗೆ ಗೆದ್ದಾದಮೇಲೆ ಜನರ ಸೇವೆ ಏನು ಮಾಡಬೇಕು ಅದನ್ನು ನೂರಕ್ಕೆ ನೂರು ನಿಮ್ಮ ಅಭಿಮಾನ, ನಿಮ್ಮ ವಿಶ್ವಾಸ ಏನಿವತ್ತು ಗೀತಕ್ಕ ಅವರಿಗೆ ಆ ಬೆಂಬಲವನ್ನು ಸೂಚಿಸಿದ್ರಿ, ನಿಮಗೆ ನೂರಕ್ಕೆ ನೂರು ಅವರು ಒಳ್ಳೆ ಜನಪ್ರತಿನಿಧಿಯಾದ ಜನ ಜನಪ್ರತಿನಿಧಿಯಾಗಿ ನಿಮ್ಮ ವಿಶ್ವಾಸ ಮತ್ತು ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಸಂಸದರಾಗಿ ಜೂನ್ ನಾಲ್ಕನೇ ತಾರೀಕು ಗೆದ್ದು ಆ ಕೆಲಸವನ್ನು ನೂರಕ್ಕೆ ನೂರು ಮಾಡ್ತಾರೆ. ಆ ವಿಶ್ವಾಸವನ್ನು ನಾವು ತಗೊಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.